ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ನಿಮಗೆ ನಾನು ತಿಳಿಸ್ತಲೇ ಬಂದಿದ್ದೇನೆ. ಈ ವ್ರತವನ್ನು ಯಾರು ಆಚರಣೆಯನ್ನು ಮಾಡ್ತಾರೋ ಖಂಡಿತವಾಗಿ ನಿಮಗೆ ಯಾವ ಸಂಕಲ್ಪವನ್ನು ಮಾಡ್ತೀರೋ ಆ ಸಂಕಲ್ಪದ ಮೇರೆಗೆ ಅಡೆತಡೆಗಳು ದೂರ ಆಗುತ್ತೆ. ನಿಧಾನಕ್ಕೆ ಶುಭ ಆಗ್ತಾ ಬರ್ತಕ್ಕಂಥದ್ದಿರುತ್ತೆ. ಮನೆಯಲ್ಲಿ ಎಲ್ಲರೂ ಮಾಡ್ತಕ್ಕಂಥ ಈ ಒಂದು ಸರಳ ವ್ರತ ಕೇವಲ ಗುರುವಾರಗಳಂದು ಮಾಡ್ತಕ್ಕಂಥ ವ್ರತ. ಅದು ಯಾವ ರೀತಿ ಇರ್ತದೆ, ಹೇಗೆ ಮಾಡಬೇಕು, ಯಾವೆಲ್ಲ ವಿಧಾನಗಳನ್ನು ಅನುಸರಣೆಯನ್ನು ಮಾಡಬೇಕು ತಿಳಿಸ್ತೇನೆ. ಖಂಡಿತ ಮಾಡ್ಕೊಳ್ಳಿ, ಮ್ಯಾಕ್ಸಿಮಮ್ ರಿಸಲ್ಟ್ ಸಿಗುತ್ತೆ. ಕೊನೆಯವರೆಗೂ ವಿಡಿಯೋಸ್ ನೋಡಿ, ಯಾರು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಗುರುವಾರ ಅಷ್ಟಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ ಸೌಭಾಗ್ಯ ಯೋಗ ಇರ್ತಕ್ಕಂಥ ಸಮಯ, ಕವಳವ ಹಾಗೆ ಬಾಳವಕರಣ ಇರ್ತಕ್ಕಂಥದ್ದು. ಚಂದ್ರ ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಒಂದು ಗಂಟೆ ಐವತ್ತೊಂಬತ್ತು ನಿಮಿಷದ ಮೂರು ಗಂಟೆ ಮೂವತ್ತಾರು ನಿಮಿಷ ಮಧ್ಯಾಹ್ನದವರೆಗೂ. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ ಐದು ಗಂಟೆ ಐವತ್ತೇಳು ನಿಮಿಷದಿಂದ ಏಳು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹತ್ತು ನಿಮಿಷದಿಂದ ಹತ್ತು ಗಂಟೆ ನಲವತ್ತಾರು ನಿಮಿಷದವರೆಗೂ. ಮುಹೂರ್ತ ಇರ್ತಕ್ಕಂಥದ್ದು ಹತ್ತು ಗಂಟೆ ಎರಡು ನಿಮಿಷದಿಂದ ಹತ್ತು ಗಂಟೆ ಐವತ್ತೆಂಟು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೇಳು ನಿಮಿಷದಿಂದ ನಾಲ್ಕು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ. ಸ್ನೇಹಿತರೆ, ಇವತ್ತಿನ ಕಾಲಮಾನ ಅಂದರೆ ಚಂದ್ರ ಕೂತಿರ್ತಕ್ಕಂಥದ್ದು ಉತ್ತರಾಭಾದ್ರಪದ ನಕ್ಷತ್ರ ಮೀನರಾಶಿಯಲ್ಲಿ, ಅಂದರೆ ಶನಿಯ ನಕ್ಷತ್ರದಲ್ಲೇ ಕೂತಿದ್ದಾನೆ. ಶನಿ ಒಟ್ಟಿಗೆ ಇರ್ತಕ್ಕಂಥದ್ದಿದೆ. ಶನಿ ಮತ್ತು ಚಂದ್ರನ ಸಂಗಮ ವಿಷಯೋಗ ಅಂತ ಕೂಡ ನೋಡಿದ್ವಿ. ಇದು ಸ್ವಲ್ಪ ಮಟ್ಟಿಗೆ ನಿಮಗೆ ಒಂದು ಪೊಟೆನ್ಷಿಯಲ್ ಕೊಡಲ್ಲ, ನಾನು ಆಲ್ರೆಡಿ ವಿಡಿಯೋದಲ್ಲಿ ಹೇಳಿದ್ದೇನೆ. ನೋಡೋಣ ಇವ್ರಿಗೆ ಯಾರಿಗೆ ಒಂದು ವೃದ್ಧಿ ಇರ್ತಕ್ಕಂಥ ಕಾಲ, ಯಾರಿಗೆ ಒಳ್ಳೆದಿದೆ ಅಂತಕ್ಕ ಕೆಟ್ಟದಿದೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರು ಎಚ್ಚರ ಇರಬೇಕು. ತಮ್ಮ ಕೆಲಸ ಲಾಭ ಕೊರತೆ ಆಗ್ತದೆ. ಸ್ವಲ್ಪ ಮಟ್ಟಿಗೆ ಸಮಸ್ಯೆ, ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು ಅಥವಾ ಕೆಲಸದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಜಾಗರೂಕರಾಗಿರ್ತಕ್ಕಂಥದ್ದು ಮೇಷರಾಶಿಯವರು ಅತಿ ಮುಖ್ಯ. ನಷ್ಟವನ್ನು ತಪ್ಪಿಸ್ಲಿಕ್ಕೋಸ್ಕರ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಎಳ್ಳಿನ ಒಬ್ಬಟ್ಟನ್ನು ಹಂಚತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತದೆ. ಹಾಗೆ vrishabha ರಾಶಿಯವರಿಗೆ ಖಂಡಿತ ಒಂದು ರೀತಿಯಾದಂಥ ಲಾಭದ ದಿನ.
ಅತಿಯಾದಂಥ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡಬೇಡಿ. ಎಲ್ಲ ಥರದ ಲಾಭಗಳು ಪ್ರಯತ್ನದ ಇಂದ ಸಿಗ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಕೆಲಸದಲ್ಲಿ ಲಾಭ, ಉತ್ಕೃಷ್ಟವಾಗಿರ್ತಕ್ಕಂಥ ಸ್ನೇಹಿತರಿಂದ ಲಾಭ, ಅಣ್ಣರಿಂದ ಲಾಭ ಆಗ್ತಕ್ಕಂಥದ್ದು, ಸಹೋದರರಿಂದ ಲಾಭ ಇರ್ತಕ್ಕಂಥ ದಿನ, ಶುಭದ ಕಾಲ. ಒಳ್ಳೆಯ ಮನಸ್ಥಿತಿ ಇಟ್ಕೊಂಡ್ರೆ ಒಳ್ಳೆಯದು. ಹಾಗೆ ಮಿಥುನ ರಾಶಿಯವ್ರಿಗೂ ತಾ ಖಂಡಿತ ಒಂದು ಪೊಟೆನ್ಷಿಯಲ್ ಇರ್ತಕ್ಕಂಥದ್ದು. ತುಂಬ ಏನೇ ಮಾಡಿ ನಾನು ಹೆಸರು ಕೀರ್ತಿ ಪ್ರತಿಷ್ಠೆ ಒಂದು ಕೆಲಸವನ್ನು ಗಿಟ್ಟಿಸಲೇಬೇಕು, ರಾಜಕೀಯದಲ್ಲಿ ನನ್ನ ಸ್ಥಾನವನ್ನು ಉಳಿಸ್ಕೊಳ್ಳೇಬೇಕು, ನನ್ನ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಏನಾದರೂ ಮಾಡಿ ಉಳಿಸ್ಕೊಳ್ಳೇಬೇಕು ಅಂತಕ್ಕಂಥದ್ದು ಇರ್ತದೆ. ಆದರೆ ನೋಡಿ, ಈ ವಿಷಯೋಗ ಏನು ಮಾಡುತ್ತೆ, ಆ ಹೆಸರು ಕೀರ್ತಿ ಪ್ರತಿಷ್ಠೆಗೆ ಸಮಸ್ಯೆ ತರುತ್ತೆ. ಹಾಗಾಗಿ ತಾವು ಧಾರ್ಮಿಕತೆವಾಗಿ ಧಾರ್ಮಿಕವಾಗಿರಬೇಕು, ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ, ಖಂಡಿತವಾಗಿ ಶುಭದ ಕಾಲ ಆಗ್ತದೆ. ಹಾಗೆ ಕಟಕ ರಾಶಿಯವರಿಗೆ ಸ್ವಲ್ಪ ವಿಳಂಬತೆ ಅಂತ ನೋಡಿದ್ವಿ. ಏನು ವಿಳಂಬತೆ? ಕಾರ್ಯದಲ್ಲಿ ವಿಳಂಬ ಆಗ್ತಕ್ಕಂಥದ್ದಿದೆ, ಜಡತ್ವ, ಆಗ ಹಿರಿಯರ ಒಂದು ಆಶೀರ್ವಾದ ಕಡಿಮೆ ಆಗ್ತಕ್ಕಂಥದ್ದು, ದೇವರ ಆಶೀರ್ವಾದ ಕಡಿಮೆ ಇರ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ಶಿವನ ಅಷ್ಟೋತ್ತರಗಳನ್ನು ಹೇಳ್ಕೊಳ್ಳಿ, ಮ್ಯಾಕ್ಸಿಮಮ್ ನಿಮ್ಮ ಕಾರ್ಯದ ವಿಳಂಬತೆ ದೂರ ಆಗ್ತಕ್ಕಂಥದ್ದಿರುತ್ತೆ, ಒಳ್ಳೆಯದಾಗುತ್ತೆ. ಹಾಗೆ ಸಿಂಹರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು ನಷ್ಟದ ಕಾಲ, ಒಂದಲ್ಲ ಒಂದು ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ಕಾಲ, ಅಪಕೀರ್ತಿ ಬರ್ತಕ್ಕಂಥ ಕಾಲ, ಅವಮಾನಗಳನ್ನು ಎದುರಿಸ್ತಕ್ಕಂಥ ಕಾಲ ಎದುರಿಸ್ತಾ ಇದ್ದೀನಿ ಅನ್ಕೋಬೇಡಿ, ಫ್ಯಾಕ್ಟ್. ಸಾಧ್ಯವಾದಷ್ಟು ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯ, ತ್ರಯಂಬಕ ಮಂತ್ರಗಳನ್ನು ಮರಿಬೇಡಿ ಹೇಳ್ಕೊಳ್ಳೋದು. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ಮೃಕ್ಷಿ ಯಮಾಮೃತಾತ್ ಸಾಧ್ಯವಾದಷ್ಟು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಕನ್ಯಾ ರಾಶಿಯವ್ರಿಗೆ ಆರೋಗ್ಯದ ವಿಚಾರವಾಗಿ ಮೊದಲ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಮದುವೆಯಲ್ಲಿ ಸ್ವಲ್ಪ ವಿಳಂಬತೆ, ದಾಂಪತ್ಯದಲ್ಲಿ ವಿರಸಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ವ್ಯಾಪಾರದಲ್ಲಿ ಸಾತ್ವಿಕತೆ ಇಟ್ಕೊಂಡು ಮಾಡಿ, ಮೋಸ ಮಾಡಿದ್ರೆ ಇವತ್ತು ಅವಮಾನಗಳನ್ನು ಎದುರಿಸ್ತೀರಿ. ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಅದೇ ಥರ ಆಗುತ್ತೆ. ಸ್ವಲ್ಪ ಎಚ್ಚರದಿಂದ ಇದ್ದರೆ ಮಾತ್ರ ಶುಭ ಆಗ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಕೆಲಸದಲ್ಲಿ ರಾಕ್ಷಸತ್ವ, ಅಂದರೆ ಮ್ಯಾಕ್ಸಿಮಮ್ ಅಷ್ಟು ಕೆಲಸವನ್ನು ಮಾಡ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಸಾಲಗಾರರ ಕಿರಿಕಿರಿ ಇದ್ದರೂ ಕೂಡ ಅದನ್ನು ನಿಭಾಯಿಸ್ತಕ್ಕಂಥ ಕಾಲ ಕೂಡ ಈ ಒಂದು ತುಲಾರಾಶಿಯವ್ರಿಗೆ ಇರ್ತಕ್ಕಂಥದ್ದು ಇರುತ್ತೆ. ನೋಡಿ, ಮನಸ್ಥಿತಿ ಇಟ್ಟು ಸರಿಯಾಗಿ ಕೆಲಸ ಮಾಡ್ಕೊಳ್ಳಿ ಈ ದಿನ. ತುಲಾರಾಶಿಯವರು ಮೋಸ್ಟ್ ಪ್ರಾಬಬ್ಲಿ ಒಳ್ಳೆಯ ಒಂದು ಸ್ಥಾನವನ್ನು ಅಲಂಕಾರ ಮಾಡ್ತೀರಿ. ಹಾಗೆ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿರ್ತಕ್ಕಂಥವ್ರಿಗೆ ಒಂದು ಶುಭದ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ. ರಾಜಕೀಯ ವ್ಯವಸ್ಥೆಗಳಲ್ಲಿ ಶುಭ ಕಾರ್ಯ ಆಗ್ತಕ್ಕಂಥದ್ದಿರುತ್ತೆ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಆಧ್ಯಾತ್ಮಿಕವಾದಂಥ ಒಲವುಗಳು ಜಾಸ್ತಿ ಆಗುತ್ತೆ, ಸೋಂಬೇರಿತನ ಕಾಡುತ್ತೆ, ಕೆಲಸದಲ್ಲಿ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಆಗ್ತದೆ. ಮ್ಯಾಕ್ಸಿಮಮ್ ನನ್ನ ಅನಿಸೋ ಪ್ರಕಾರ ನೀವೆಷ್ಟು ಆಧ್ಯಾತ್ಮಿಕವಾದಂಥ ಗುಣಗಳನ್ನು ಇಟ್ಕೊಳ್ತೀರೋ ಅಷ್ಟು ಒಳ್ಳೆಯದಿದೆ. ಈ ದಿನ ಏನಾದರೂ ವೃಶ್ಚಿಕ ರಾಶಿಯವರು ಸುಳ್ಳು ಹೇಳಿದ್ರೆ ಸ್ವಲ್ಪ ಸಮಸ್ಯೆಗೆ ಈಡಾಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಸಾಧ್ಯವಾದಷ್ಟು ಸಾತ್ವಿಕ, ಏನೇ ಸಮಸ್ಯೆ ಬಂದರೂ ಧೈರ್ಯವಾಗಿ ಫೇಸ್ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ.
ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮನೆಯಲ್ಲಿ ಕೆಲವು ಈ ದಿನ ನೆಮ್ಮದಿ ಕಡಿಮೆ ಆಗ್ತದೆ. ಏನಾದರೂ ನೀವು ಈ ದಿನ ಸೈಟ್ ಖರೀದಿ ಮಾಡ್ತಿದ್ದೀನಿ ಅಂದರೆ ಪ್ರಶಸ್ತವಾಗಿರ್ತಕ್ಕಂಥದ್ದು, ಸರಿಯಾಗಿ ನೋಡ್ಕೊಂಡು ಮಾಡಿ ಒಳ್ಳೆಯದಾಗ್ಬಿಡುತ್ತೆ. ವಾಹನ ಚಾಲನೆಯಲ್ಲಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಒಳ್ಳೆಯದು. ಸಾಧ್ಯವಾದಷ್ಟು ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ ಶುಭ ಆಗ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋದಾದರೆ, ಮಕರ ರಾಶಿಯವರೆಗೂ ನೋಡಿ ಸುತ್ತಮುತ್ತಲಿನ ಜನಗಳ ಜೊತೆ, ನೆರೆಹೊರೆಯವರ ಜೊತೆ ಸಾತ್ವಿಕತೆ ಇಂಟರ್ಯಾಕ್ಟ್ ಮಾಡ್ಕೊಳ್ಳಿ. ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಒತ್ತಡದ ದಿನ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಅಷ್ಟು ಉತ್ತಮತೆಯನ್ನು ತೋರಿಸ್ತಾ ಇಲ್ಲ ಬಿಸ್ನೆಸ್ಸಲ್ಲಿ. ತಮ್ಮ ಮಾತುಕತೆಗಳನ್ನು ಶುಭ್ರವಾಗಿಟ್ಕೊಳ್ಳಿ ಈ ದಿನ. ಸಾಧ್ಯವಾದಷ್ಟು ಧ್ಯಾನವನ್ನು ಮಾಡಿ ಮಕರ ರಾಶಿಯವರಿಗೆ ಖಂಡಿತ ಶುಭ ಆಗ್ತದೆ. ಯಾವುದೇ ಕಾರಣಕ್ಕೂ ಒಂದು ವಿಚಾರ ತಿಳಿಸ್ತೇನೆ ಮಕರ ರಾಶಿಯವರಿಗೆ, ನೀವು ನಿಮ್ಮ ಸಹೋದರತ್ವದಲ್ಲಿ ಗಲಾಟೆಗಳನ್ನು ಮಾಡ್ಕೋಬೇಡಿ ದಿನ, ಸ್ವಲ್ಪ ಎಚ್ಚರವಾಗಿದ್ದರೆ ಸಾಕು. ಹಾಗೆ ಕುಂಭರಾಶಿಯವರಿಗೆ ಖಂಡಿತ ಕುಂಭರಾಶಿಯವರಿಗೆ ನೋಡಿ ಅಫ್ಕೋರ್ಸ್ ಒಳ್ಳೆಯ ದಿನ. ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಸಾತ್ವಿಕತೆ ಬೆಳೆಸ್ಕೊಳ್ಳಿ, ಮಾತಿನ ಮೇಲೆ ಆಧ್ಯಾತ್ಮಿಕ ತತ್ವ ಇಟ್ಕೊಳ್ಳಿ, ತಮ್ಮ ಮಾತಿನ ಅರಿವು ನಿಮಗೆ ತಿಳಿದಿರಲಿ, ಟೂ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಾಗ್ಬಿಡುತ್ತೆ. ನಿಮ್ಮ ಮಾತೇ ನಿಮಗೆ ಶತ್ರು, ನಿಮ್ಮ ಮಾತೇ ನಿಮ್ಮ ಮಿತ್ರ. ಈ ದಿನ ಎಷ್ಟು ಆ ಥರದ ಮಾತುಗಳು ಇಟ್ಕೊಳ್ತಿರೋ ಕುಟುಂಬ, ಹಣಕಾಸು ಎಲ್ಲ ಚೆನ್ನಾಗಿರ್ತದೆ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಮೀನರಾಶಿಯವರೆಗೂ ಸಹಿತ ಲಗ್ನದಲ್ಲೇ ಶನಿ ಶುಕ್ರರಿದ್ದಾಗ ತಾವು ಅಷ್ಟೇ ಅಹಮ್ಮನ್ನು ಬಿಡಿ. ನಷ್ಟಾಧಿಪತಿ ಲಾಭಾಧಿಪತಿ ಇರೋದ್ರಿಂದ ಕೆಲವೊಂದು ಸಾತ್ವಿಕ ವಿಚಾರ, ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯ, ತಮ್ಮ ಪ್ರಯತ್ನದಿಂದ ಗೆಲುವು, ನಿಮ್ಮ ಬುದ್ಧಿಶಕ್ತಿಯಿಂದ ಗೆಲುವಾಗ್ತಕ್ಕಂಥದ್ದು ಈ ದಿನ ಜಾಸ್ತಿ ತೋರಿಸ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ನಾನು ತಿಳಿಸ್ತಕ್ಕಂಥದ್ದು, ಖಂಡಿತವಾಗಿ ಇವತ್ತು ಗುರುವಾರ ಅಥವಾ ನೋಡಿ ಯಾವುದಾದ್ರೂ ಶುಕ್ಲ ಪಕ್ಷದ ಗುರುವಾರಗಳಂದು ಪ್ರಾರಂಭವನ್ನು ಮಾಡಿಕೊಳ್ಳಿ. ಶುಕ್ಲ ಪಕ್ಷ ಇದ್ದರೆ ಒಳ್ಳೆದಿರುತ್ತೆ, ಅಂದರೆ ವೃದ್ಧಿ ವೃದ್ಧಿ ಚಂದ್ರ ಇರ್ತಕ್ಕಂಥ ಸಂದರ್ಭ. ಗುರುವಾರ ವ್ರತ ಅಂತ, ಗುರುವಾರದ ವ್ರತ ಏನು, ರಾಯರ ವ್ರತವನ್ನು ಮಾಡ್ತಕ್ಕಂಥದ್ದು. ನಾನು ಹಲವಾರು ಜನಗಳಿಗೆ ಹೇಳ್ತಲೇ ಇರ್ತೇನೆ. ಇದರಿಂದ ನಿಮ್ಮ ಕಾರ್ಯದಲ್ಲಿ ವಿಳಂಬತೆ ಇದ್ದಾಗ ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ. ಮಕ್ಕಳಾಗಲ್ವಾ, ಮಕ್ಕಳಾಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹಣಕಾಸಿನಲ್ಲಿ ತೊಂದರೆ ಇದೆಯಾ, ಫ್ಯಾಮಿಲಿಯಲ್ಲಿ ಸಾಲದ ತೊಂದರೆ ಇದೆಯಾ, ಕೆಲಸ ಎಲ್ಲ ಸಿಗ್ತಾ ಇಲ್ವಾ, ಯಾವುದಾದ್ರೂ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಮುಂಜಾನೆ ಐದರಿಂದ ಆರು ಗಂಟೆಯ ಸಮಯದಲ್ಲಿ ಪೂಜೆಯನ್ನು ಮಾಡಿ, ಶುಭ್ರವಾಗಿ ಸ್ನಾನವನ್ನು ಮಾಡಿ, ಕೇವಲ ರಾಯರ ಫೋಟೋಕ್ಕೆ ತುಳಸಿ ಹಾರ ಅಥವಾ ನೀವು ಯಾವುದಾದ್ರೂ ಒಂದು ಮಾಲೆ, ಎಕ್ಸ್ಪೆಷಲಿ ನೀವು ಮಾಲೆ ಹಾಕ್ತೀರಿ ಅಂದರೆ ಸಾಧ್ಯವಾದಷ್ಟು ಕೂಡ ಈ ಮಲ್ಲಿಗೆ ಹೂವನ್ನು ಹಾಕ್ತಕ್ಕಂಥದ್ದು, ಅಥವಾ ನಮ್ಮ ಕಡೆ ಸಿಗಲ್ಲ ಅಂದರೆ ನಿಮ್ಮ ಸಾತ್ವಿಕ ತುಳಸಿ ಹಾರವನ್ನು ಹಾಕಿ ಮಾಡತಕ್ಕಂಥ ಕೆಲಸವನ್ನು ಮಾಡಿ. ರಾಯರಿಗೆ ಷೋಡಶೋಪಚಾರ, ಪಂಚೋಪಚಾರ, ದಶೋಪಚಾರ ಪೂಜೆಗಳನ್ನು ನಿಮಗೆ ಯಾವುದು ಬರುತ್ತೋ ಅದನ್ನು ಪೂಜೆಯನ್ನು ಮಾಡಿ. ಗಂಧ, ಅರಿಶಿಣ, ಕುಂಕುಮ, ಅಕ್ಷತೆ ಇಟ್ಟು ಪೂಜೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಎಕ್ಸ್ಪೆಷಲಿ ಕೆಂಪು ಅಕ್ಷತೆಯನ್ನು ಮಾಡಿ.
ಮಾಡಿ. ರಾ ಪೂಜೆಯನ್ನು ಮಾಡಿದ ನಂತರ ರಾಯರಿಗೆ ಅಷ್ಟೋತ್ತರಗಳನ್ನು ಮಾಡಿಕೊಳ್ಳಿ. ಮಾಡಿ ನೈವೇದ್ಯವನ್ನು, ಯಾವುದು ಯಥಾಸ್ಥಿತ ನೈವೇದ್ಯವನ್ನು ಮಾಡಿ, ಜೊತೆಗೆ ತುಪ್ಪದ ಆರತಿಯನ್ನು ಆ ರಾಯರಿಗೆ ಬೆಳೆದು ನಿಮ್ಮ ಸಂಕಲ್ಪವನ್ನು ಅವ್ರ ಮುಂದೆ ಇಡಿ. ಖಂಡಿತವಾಗಿ ರಾಯರ ಅನುಗ್ರಹ ನಿಮಗೆ ಲಭ್ಯ ಆಗ್ತದೆ. ಕಾರ್ಯದಲ್ಲಿ ವಿಳಂಬತೆ ನೋಡಿ, ಒಳ್ಳೆಯದಕ್ಕೆ ಮಾತ್ರ ಮಾಡಿ. ಖಂಡಿತ ಕೆಟ್ಟ ಏನಾದರೂ ಬೇರೆ ಬೇರೆ ಆಲೋಚನೆಗಳು, ಬೇರೆ ಬೇರೆ ವಿಚಾರಗಳಿಗೆ ಸಾಧ್ಯತೆ ಇಲ್ಲ. ನಿಮ್ಮ ಕೆಲಸ ಸಾತ್ವಿಕವಾಗಿದ್ದು ನಾನು ಪ್ರಯತ್ನ ಶಾ ಖಂಡಿತ ಪಡ್ತಾ ಇದ್ದೀನಿ, ಒಳ್ಳೆಯ ಮಾರ್ಗ ಕಡೆತಡೆ ಬರ್ತಾ ಇದೆ, ರಾಯರ ಅನುಗ್ರಹ ಸಿಕ್ಕೇ ಸಿಗುತ್ತೆ. ಏಕಾದಶಿ ದಿನ ಮಾತ್ರ ಅಕ್ಷತೆಯನ್ನು ಹಾಕಬೇಡಿ, ಅವತ್ತು ನೈವೇದ್ಯಗಳನ್ನು ಮಾಡೋದು ಬೇಡ, ಮಾಮೂಲಿ ಪೂಜೆಯನ್ನು ಮಾಡಿ. ಗುರುವಾರ ಏಕಾದಶಿ ಬಂದಂಥ ಸಂದರ್ಭದಲ್ಲಿ ನೈವೇದ್ಯಗಳು ಬೇಡ, ಮಾಮೂಲಿ ಪೂಜೆ ಮಾಡ್ತಕ್ಕಂಥ ಮಾಮೂಲಿ ಪೂಜೆ ಸಂಕಲ್ಪ, ತುಪ್ಪದ ಆರತಿಯನ್ನು ಮಾಡಿ. ಕೇವಲ ಕೇವಲ ಒಂದು ವರ್ಷಗಳ ಕಾಲ ಗುರುವಾರ ಮಾಡಿ. ಮಹಿಳೆಯರು ಮಾಡ್ತಾ ಇದ್ದೀವಿ ಗುರುಗಳೇ, ಏನಾದರೂ ನಮಗೆ ವಾರದ ಡಿಫೆಕ್ಟ್ ಬಂತು, ಆ ವಾರ ಬಿಡಿ, ನೆಕ್ಸ್ಟ್ ವಾರ ಮಾಡ್ಕೊಳ್ಳಿ. ನೂರಕ್ಕೆ ನೂರು ಭಾಗ ನಿಮಗೆ ಅತ್ಯಂತ ಶುಭ ಆಗ್ತಕ್ಕಂಥದ್ದಿರುತ್ತೆ, ಒಳ್ಳೆಯದಾಗ್ತಕ್ಕಂಥದ್ದಿರುತ್ತೆ. ರಾಯರ ಅಷ್ಟೋತ್ತರಗಳ ಮೂಲಕ ಅರ್ಚನೆಯನ್ನು ಮಾಡ್ತಕ್ಕಂಥದ್ದು ಕೆಲಸವನ್ನು ಮಾಡಿ. ಕೊನೆಯಲ್ಲಿ ತುಪ್ಪದ ಆರತಿ ಖಂಡಿತ ಶುಭ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.